Welcome to 2024. 2023ಕ್ಕೆ ಬಾಯ್ ಹೇಳಿ ಈಗ ಹೊಸ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಪ್ರತಿ ವರ್ಷ ಕ್ಯಾಲೆಂಡರ್ನಲ್ಲಿ ಜನವರಿ 1 ಅಂದ್ರೆ ಅದು ಹೊಸ ವರ್ಷ ಅಂತ ಅನೇಕ ದೇಶಗಳು ಪರಿಗಣಿಸ್ತವೆ. ಹೀಗಾಗಿ ಇಡೀ ವಿಶ್ವವೇ ಹೊಸ ವರ್ಷವನ್ನ ಅದ್ಧೂರಿಯಾಗಿ ಸ್ವಾಗತಿಸಿವೆ. ನಾವು ಸಾಮಾನ್ಯವಾಗಿ ಜನವರಿ 1ನ್ನ ಹೊಸ ವರ್ಷ ಅಂತ ಹೇಳ್ತೇವೆ. ಆದ್ರೆ ಇದು ಎಲ್ಲಾ ದೇಶಗಳ ಸಂಸ್ಕೃತಿಗೂ ಅನ್ವಯಿಸುತ್ತಾ? ಯಾಕಂದ್ರೆ ಜಗತ್ತಿನ ಹಲವು ರಾಷ್ಟ್ರಗಳ ಹಲವು ಸಂಸ್ಕೃತಿಗಳು ಜನವರಿ 1ನ್ನ ಹೊಸ ವರ್ಷವೆಂದು ಪರಿಗಣಿಸಲ್ಲ. ಜನವರಿ 1ನ್ನ ಯಾಕೆ ಹೊಸ ವರ್ಷ ಅಂತ ಕೆಲ ಸಂಸ್ಕೃತಿಗಳು ಆಚರಿಸಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತೇನೆ. ನಾನು ಶ್ವೇತಾ. ಇಂತಹ ಕುತೂಹಲಕಾರಿ ವಿಷಯಗಳನ್ನ ನಿಮಗೆ ತಿಳಿಸುವ suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಜನವರಿ 1 ಮಧ್ಯರಾತ್ರಿ 12 ಗಂಟೆಗೆ ವಿಶ್ವದ ಜನರು ಹೊಸ ವರ್ಷವನ್ನ ಸಂಭ್ರಮದಿಂದ ಆಚರಣೆ ಮಾಡಿ ಬರಮಾಡ್ಕೊಂಡಿದ್ದಾರೆ. ಅನೇಕ ರಾಷ್ಟ್ರದ ಜನರು ಅದ್ಧೂರಿಯಾಗಿ 2024ರ ಹೊಸ ವರ್ಷವನ್ನ ಆಚರಿಸಿದ್ದಾರೆ. ಆದ್ರೆ ಹಲವು ಸಂಸ್ಕೃತಿಗಳಿಗೆ ಜನವರಿ 1 ಹೊಸ ವರ್ಷವಲ್ಲ. ಭಾರತದಲ್ಲೂ ಜನವರಿ 1 ಹೊಸ ವರ್ಷವಲ್ಲ ಅಂದಾಕ್ಷಣ ಹೌದು, ನಮ್ಮಲ್ಲಿ ಯುಗಾದಿಗೆ ಹೊಸ ವರ್ಷ ಬರೋದು ಅಂತ ನೀವು ಹೇಳ್ಬಹುದು. ಅದು ನಿಜ. ಕನ್ನಡಿಗರು ಹಾಗೂ ತೆಲುಗಿನವರಿಗೆ ಯುಗಾದಿ ಹಬ್ಬವೇ ಹೊಸ ವರ್ಷ. 2024ರ ಹೊಸ ವರ್ಷ ಏಪ್ರಿಲ್ 9ರ ಯುಗಾದಿಯಿಂದ ಆರಂಭವಾಗ್ತಿದೆ. ಹಾಗೆ ಸೌರಮಾನ ಯುಗಾದಿಯನ್ನ ಆಚರಿಸುವ ಭಾರತದ ಬಹುತೇಕ ರಾಜ್ಯಗಳ ಜನರ ಪಾಲಿಗೆ ಏಪ್ರಿಲ್ 14ರಿಂದ ಹೊಸ ವರ್ಷ ಶುರುವಾಗುತ್ತೆ. ಕರ್ನಾಟಕದ ಕರಾವಳಿ ಜಿಲ್ಲೆಗಳು, ಕೇರಳ, ತಮಿಳುನಾಡು, ಪಶ್ಚಿಮ ಬಂಗಾಳ, ಪಂಜಾಬ್ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಏಪ್ರಿಲ್ 14ರಿಂದ ಹೊಸ ವರ್ಷ ಆರಂಭವಾಗ್ತಿದೆ. ಇದು ನಮ್ಮ ದೇಶದ ಆಚರಣೆಗಳು. ಇದು ಕೇವಲ ನಮ್ಮ ದೇಶದಲ್ಲಿ ಮಾತ್ರವಲ್ಲ, ಇನ್ನು ಹಲವು ದೇಶಗಳಲ್ಲಿ ಅವರ ಸಂಸ್ಕೃತಿಗೆ ತಕ್ಕಂತೆ ಹೊಸ ವರ್ಷವನ್ನ ಆಚರಿಸಲಾಗ್ತಿದೆ. ನಮ್ಮ ನೆರೆಯ ರಾಷ್ಟ್ರ ಚೀನಾದಲ್ಲಿ ಚಂದ್ರನನ್ನ ಆಧರಿಸಿ ಹೊಸ ವರ್ಷಾಚರಣೆ ಮಾಡ್ತಾರೆ. ಇದನ್ನ ಸ್ಪ್ರಿಂಗ್ ಫೆಸ್ಟಿವಲ್ ಅಂತ ಕರೀತಾರೆ. ಇದು ಚೀನಾದಲ್ಲಿ ಸುಗ್ಗಿ ಋತುವಿನ ಆರಂಭವನ್ನ ಸೂಚಿಸುತ್ತೆ. ಸಾಮಾನ್ಯವಾಗಿ ಜನವರಿ 21ರಿಂದ ಫೆಬ್ರವರಿ 20ರ ನಡುವೆ ಬರುವ ಹೊಸ ಚಂದ್ರನೇ ಚೀನಿಗಳ ಪಾಲಿಗೆ ಹೊಸ ವರ್ಷ. 2024ರಲ್ಲಿ ಫೆಬ್ರವರಿ 10ರಂದು ಚೀನಾ ಹೊಸ ವರ್ಷವನ್ನ ಆಚರಿಸಲಿದೆ. ಚೀನಾ ಮಾದರಿಯನ್ನೇ ಅನುಸರಿಸುವ ಕೊರಿಯಾ ಮತ್ತು ವಿಯೆಟ್ನಾಂನಲ್ಲೂ ಫೆಬ್ರವರಿ 10ರಿಂದ ಹೊಸ ವರ್ಷ ಶುರುವಾಗಲಿದೆ. ಇದರ ಜೊತೆಗೆ ಇಸ್ಲಾಂ ಪ್ರಕಾರ ಹಿಜ್ರಿ ವರ್ಷಗಳಲ್ಲಿ ಹೊಸ ವರ್ಷಾಚರಣೆ ಮಾಡಲಾಗುತ್ತಿದ್ದು, ಮೊಹರಂ ಹಬ್ಬದ ದಿನದಂದು ಹೊಸ ವರ್ಷ ಆರಂಭವಾಗುತ್ತೆ. ಇನ್ನು ನಮ್ಮ ನೆರೆಯ ರಾಷ್ಟ್ರ ಶ್ರೀಲಂಕಾದಲ್ಲೂ ಏಪ್ರಿಲ್ 14ರಂದೇ ಹೊಸ ವರ್ಷ ಆಚರಿಸ್ತಾರೆ. ಸಿಂಹಳಿಯರು ಅಲುತ್ ಔರುದ್ ಹೆಸರಿನಲ್ಲಿ ಹೊಸ ವರ್ಷ ಆಚರಿಸ್ತಾರೆ. ಇನ್ನು ಇರಾನ್ನಲ್ಲಿ ನೌರುಜ್ ಹೆಸರಿನಲ್ಲಿ ಪರ್ಷಿಯನ್ ಪ್ರಕಾರ ಹೊಸ ವರ್ಷ ಆಚರಣೆ ಶುರುವಾಗುತ್ತೆ. ಮಾರ್ಚ್ 20 ಅಥವಾ 21ರಂದು ನೌರುಜ್ ಆಚರಿಸಲಾಗುತ್ತೆ. ಹೀಗೆ ದೇಶ ವಿದೇಶಗಳ ಹಲವು ಸಂಸ್ಕೃತಿಗಳಲ್ಲಿ ಸೂರ್ಯ ಮತ್ತು ಚಂದ್ರನ ಚಲನೆಯ ಆಧಾರದ ಮೇಲೆ ಹೊಸ ವರ್ಷ ಆಚರಿಸುತ್ತಿರುವುದು ವಿಶೇಷ. ಹಾಗಿದ್ರೂ ಜನವರಿ 1ನ್ನ ಈಗ ಜಾಗತಿಕ ಮಟ್ಟದಲ್ಲಿ ಹೊಸ ವರ್ಷವಾಗಿ ಆಚರಿಸಲಾಗ್ತಿದೆ. ನಮಸ್ಕಾರ.